ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ ಜೋಳದ ರೊಟ್ಟಿ ಜೊತೆ ಬದನೆಕಾಯಿ ಮತ್ತು ಹಸಿಮೆಣಸಿನಕಾಯಿ ಹಾಕಿ ಮಾಡಿರುವಂತಹ ಚಟ್ನಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ, ಚಿಕ್ಕವರಿಂದ ದೊಡ್ಡವ್ರ ತನಕನೂ ಇಷ್ಟ ಆಗುತ್ತೆ. ಉತ್ತರ ಕರ್ನಾಟಕದ ರೆಸಿಪಿ. ಈ ರೆಸಿಪಿ ಯಾರಿಗಿಷ್ಟ ಇಲ್ಲ ಅಂತ ಹೇಳಿ, ಎಲ್ಲರಿಗೂ ಇಷ್ಟ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ತುಂಬ ಈಸಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಚಟ್ನಿನ. ಬನ್ನಿ ಫಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನು ಇಲ್ಲಿ ಗ್ಯಾಸ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಬದನೆಕಾಯಿ, ಎರಡು ಬದನೆಕಾಯಿನ ಸುಡ್ಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಟೊಮೊಟೊ ಕಾಯಿ ಮತ್ತು ಒಂದು ಈರುಳ್ಳಿ. ಈರುಳ್ಳಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತಿರುಗಿಸಿ ನೀಟಾಗಿ ಸುಡಬೇಕು ಫುಲ್ ಎಲ್ಲದನ್ನು. ಟೊಮೊಟೊ ಕಾಯಿ ಆಲ್ರೆಡಿ ಸುಟ್ಟಾಗಿದೆ, ರೆಡಿಯಾಗಿದೆ. ಅದು ನಾನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಸಹ ರೆಡಿಯಾಗಿದೆ. ನೋಡಿ, ಬದನೆಕಾಯಿ ಸ್ವಲ್ಪ ಲೇಟಾಗುತ್ತೆ, ದೊಡ್ಡದಿದೆಯಲ್ಲ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ನೋಡಿ, ಬದನೆಕಾಯಿನೂ ಸಹ ಸುಟ್ಟಿದ್ದು ರೆಡಿ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಒಂದು 10 ಹಸಿಮೆಣಸಿನಕಾಯಿನ ತಗೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ, ಹಸಿಮೆಣಸಿನಕಾಯಿನೂ ರೆಡಿ ಆಯಿತು. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಫಸ್ಟು ಹಸಿಮೆಣಸಿನಕಾಯಿ ಹಾಕಬೇಕು. ನೆಕ್ಸ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಡಿ, ಸ್ವಲ್ಪ ಅಷ್ಟೇ, ಒಂದೇ ಒಂದು ರೌಂಡ್ ಹೊಡೆಸಿ ತರಿ ತರಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಇದು ಹಸಿಮೆಣಸಿನ್ಕಾಯಿ ರೆಡಿ ಆಯಿತು. ನೆಕ್ಸ್ಟ್ ಅದಕ್ಕೆ ಟೊಮೊಟೊ ಕಾಯಿ ಮತ್ತು ಈರುಳ್ಳಿ, ಸುಟ್ಟಿರುವಂತಹ ಮುಳ್ಗಾಯಿ ಎರಡನ್ನೂ ಹಾಕಿ ಒಂದೇ ಒಂದು ರೌಂಡ್ ಹಂಗೆ ತಿರ್ಸ್ಕೊಳ್ಬೇಕಷ್ಟೇ, ಜಾಸ್ತಿ ಸಣ್ಣದಾಗಿ ಮಾಡೋಗಿಲ್ಲ. ನೋಡಿ, ರೆಡಿ ಆಯಿತು ಚಟ್ನಿ. ಬನ್ನಿ ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ. ಈ ಚಟ್ನಿ ಜೊತೆಗೆ ಜೋಳದ ರೊಟ್ಟಿನೇ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಪ್ಲೀಸ್ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಹಾಕುವ ವೀಡಿಯೋಸ್ ಎಲ್ಲರಿಗೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಎಲ್ಲರೂ ಓಪನ್ ಮಾಡಿ ನೋಡಿ ನೋಟಿಫಿಕೇಷನ್ನ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕ್ ಮಾಡಿ. ನೋಡಿ, ಹೀಗೆ ಜೋಳದ ರೊಟ್ಟಿಗೆ ನೀರು ಹಚ್ಕೊಂಡು ಬೇಯಿಸ್ಕೊಂಡು ಚಟ್ನಿ ಜೊತೆ ತಿಂತಾಯಿದ್ರೆ ಈ ರೊಟ್ಟಿ ಮತ್ತು ಚಟ್ನಿ ಮುಂದೆ ಯಾವ ಹೋಳ್ಗೆನೂ ಬೇಡ, ಏನೂ ಬೇಡ. ನೋಡಿ, ರೆಡಿ ಆಯಿತು ರೊಟ್ಟಿ, ಜೋಳದ ರೊಟ್ಟಿ. ಚಟ್ನಿನ ಹಾಕಿ ಮಧ್ಯದಲ್ಲಿ ನಾನು ಇಲ್ಲಿ ಕರೆದಿರುವಂತಹ ಎಣ್ಣೆನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ರೊಟ್ಟಿ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಕರೆದಿರುವಂತಹ ಎಣ್ಣೆ ಮತ್ತು ಸುಟ್ಟಿ ಮಾಡಿರುವಂತಹ ಬದನೆಕಾಯಿ ಹಸಿಮೆಣಸಿನಕಾಯಿನ ಚಟ್ನಿ ಜೊತೆಗೆ ಸೌತೆಕಾಯಿ ಮತ್ತು ಈರುಳ್ಳಿ ನೆಂಚ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ರೊಟ್ಟಿ ಮತ್ತು ಚಟ್ನಿ ಮಾಡಿದ್ದೀನಿ. ಪ್ಲೀಸ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. Thank you.